ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದ ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಸನ್ಮಾನ್ಯ ದೇವೇಗೌಡರು ದೊಡ್ಡ ಮಟ್ಟದಲ್ಲಿ ಮೆರೆದಿದ್ರು. ಮೆರೆಯೋದಷ್ಟೇ ಅಲ್ಲ, ಸ್ವಂತ ಪಕ್ಷವನ್ನ ಕಟ್ಟಿ ಅದೇ ಪಕ್ಷದಿಂದ ಪ್ರಧಾನಿಯಾಗಿದ್ರು. ಆದ್ರೆ ಇವತ್ತು ಆ ಪಕ್ಷದ ಮಾನ ಮರ್ಯಾದೆ ಮೂರು ಕಾಸಿಗೆ ಬೆಲೆ ಆಗ್ತಾ ಇದೆ. ಯಾಕೆ ಗೊತ್ತಾ? ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋದು, ಜೆಡಿಎಸ್ನ ಯುವ ನಾಯಕ ಗುರಿಯಾಗಿರೋದು, ಜೆಡಿಎಸ್ ಜೆಡಿಎಸ್ ಪಕ್ಷವನ್ನ ಜೆಡಿಎಸ್ ಪಕ್ಷವನ್ನ ಕಟ್ಟಿ ಬೆಳೆಸಬೇಕಾಗಿರುವಂತಹ ಜೆಡಿಎಸ್ನ ಮುಖ್ಯಸ್ಥ ನಾಯಕ ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆ. ಈ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಏನಾದರೂ ದಾರಿಗಳಿದೆಯಾ ಅಂತ ಹುಡುಕ್ತಾ ಹೋದ್ರೆ ದಾರಿಗಳು ಇದೆ, ಆದ್ರೆ ಆ ದಾರಿಗಳು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ದಾರಿಗಳು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅದು ಯಾವುದು ನಿಜವಾದದ್ದೇ ಅಲ್ಲ. ಜೀವಾವಧಿ ಶಿಕ್ಷೆ ಹದಿನಾಲ್ಕು ವರ್ಷಗಳ ನಂತರ ಪ್ರಜ್ವಲ್ ರೇವಣ್ಣ ಮತ್ತೆ ಭೂಮಿಗೆ ಬರ್ತಾರಾ? ಭೂಮಿಯಲ್ಲೇ ಇರ್ತಾರೆ, ಆದ್ರೆ ಈ ನಿಜವಾದ ಸ್ವತಂತ್ರ ಭೂಮಿಗೆ ಬರ್ತಾರಾ ಅಂತ ಕೇಳಿದ್ರೆ, ಜೈಲಿಂದ ಆಚೆ ಕಡೆ ಬರ್ತಾರಾ ಅಂತ ಕೇಳಿದ್ರೆ ಬರೋದು ಡೌಟ್, ಬರೋದು ಡೌಟ್ ಅಲ್ಲ, ಬರೋದೇ ಇಲ್ಲ. ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆಯನ್ನ ನ್ಯಾಯಾಲಯ ವಿಧಿಸಿದೆ. ಇನ್ನು ಜೆಡಿಎಸ್ ಪಕ್ಷವನ್ನ ಕಟ್ಟಿ ಬೆಳೆಸಿ ಆ ಪಕ್ಷವನ್ನ ಮುಂದೊಯ್ಯುವಂತಹ ಪ್ರಯತ್ನ ಮಾಡಬೇಕಾಗಿರೋದು Nikhil Kumaraswamy. Nikhil Kumaraswamy ಯವರ ಮೇಲೆ ಬಲವಾದ ಬಲವನ್ನ ಇಟ್ಕೊಂಡು ದೇವೇಗೌಡರವರು ಇವತ್ತು ಪ್ರಾಣವನ್ನು ಬಿಡಬೇಕಾಗಿದೆ. ಹೌದು, ಪ್ರಾಣವನ್ನು ಬಿಡಬೇಕಾಗಿದೆ ಅಂದ್ರೆ ಅವರ ಅಂತ್ಯ ಆಗುವಂತಹ ಸಂದರ್ಭದಲ್ಲಿ ಅವರ ಕನಸಿನ ಮುಂದೆ ಬರೋದು Nikhil Kumaraswamy. ಇವನೇ ಇನ್ನು ನನ್ನ ಪಕ್ಷವನ್ನ ನೀ ನಿಭಾಯಿಸಿಕೊಂಡು ಹೋಗೋದು, ಈತನೇ ನನ್ನ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿನೇ ನನ್ನ ಪಕ್ಷವನ್ನ ಕಟ್ಟಿ ಬೆಳೆಸೋದು ಅಂತ ಹೇಳಿ ಕಣ್ಣು ಮುಂದೆ ಒಂದ್ಸಲ ರಪ್ ಅಂತ ತಗೊಂಡು ಫಟ್ ಅಂತ ಪ್ರಾಣ ಬಿಡುವ ಪರಿಸ್ಥಿತಿ ದೇವೇಗೌಡರವರು ಬಂದೊದಗಿದೆ. ಇಂಥ ಪರಿಸ್ಥಿತಿಯನ್ನ ತಂದಿಟ್ಟಂತಹ ಪ್ರಜ್ವಲ್ ರೇವಣ್ಣನ ತಂದೆ ತಂದೆಗೂ ಕೂಡ ಈಗ ಮತ್ತೊಂದು ಅವಾಂತರ ಸೃಷ್ಟಿಯಾಗಿದೆ. ಪ್ರಜ್ವಲ್ ರೇವಣ್ಣ ಅವರದ್ದು ಮುಗಿದ ತಕ್ಷಣನೇ ರೇವಣ್ಣ ಅವರಿಗೂ ಕೂಡ ಆತಂಕ ಶುರುವಾಗಿದೆ. ಈಗ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥವರು, ರಾಷ್ಟ್ರದಲ್ಲಿ ಒಳ್ಳೆ ಹುದ್ದೆಯಲ್ಲಿರ್ತಕ್ಕಂಥವರು, ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು, ದೊಡ್ಡ ಕುಟುಂಬ, ಗೌಡಕಿಯ ಕುಟುಂಬ, ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಸ್ವಂತ ಮೆರೆದಂತಹ ಒಂದು ಕುಟುಂಬಕ್ಕೆ ನ್ಯಾಯಾಲಯ ದೊಡ್ಡ ಶಾಕ್ ಕೊಟ್ಟಿದೆ. ಆದ್ರೆ ಇದು ಕರ್ನಾಟಕದ ಜನತೆಗೆ, ಸಾಮಾನ್ಯ ಜನತೆಗೆ ಒಂದು ಉತ್ತರ ಕೂಡ ಕೊಡುತ್ತೆ. ಸಾಮಾನ್ಯ ಜನತೆಗೆ ಅನ್ಸತ್ತೆ, ಏನಿದ್ದರೇನು ನ್ಯಾಯಾಲಯ ಎಲ್ಲರಿಗೂ ಒಂದೇ ಅನ್ನುವ ಸ್ವರೂಪದ ಕನ್ನಡಿಯನ್ನ ಮುಂದಿಟ್ಟಿದ್ದಾರೆ. ಅಂದ್ರೆ ಇಲ್ಲ, ಪ್ರಭಾವಿಗಳಿರ್ಲಿ, ಇಂಥ ದೊಡ್ಡ ಪ್ರಭಾವಿ ಪ್ರಭಾವಿಗಳಿಗೂ ಕೂಡ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ, ಜೀವನ ಪರ್ಯಂತ ಜೈಲಲ್ಲಿ ಇರೋ ಹಾಗೆ ಮಾಡಿದೆ ನ್ಯಾಯಾಲಯ. ಅಂದ್ರೆ ಎಲ್ರಿಗೂ ಒಂದು ಸೆಕೆಂಡ್, ಹೌದಪ್ಪ, ನಮ್ಮ ಭಾರತದಲ್ಲಿ ಕಾನೂನು ಜೀವಂತವಾಗಿದೆ, ಪ್ರಭಾವಿಗಳಿಗೂ ಅದೇ, ಸಾಮಾನ್ಯರಿಗೂ ಅದೇ, ನ್ಯಾಯಾಲಯ ಎಲ್ಲರಿಗೂ ಒಂದೇ ಅನ್ನುವ ಸೂಚನೆಯನ್ನ ಈ ಒಂದು ಕೇಸ್ನ ಮುಖಾಂತರ ಪ್ರಜ್ವಲ್ ರೇವಣ್ಣನ ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆಯನ್ನು ಗುದಿಸುವ ಒಂದು ವಿಧಿಸ್ತಕ್ಕಂತಹ ಮುಖಾಂತರ ಈಗ ಸಾಮಾನ್ಯ ಜನರಿಗೆ ಒಂದು ಭರವಸೆಯನ್ನು ನೀಡಿದ ಹಾಗೆ ಮಾಡಿದೆ ನ್ಯಾಯಾಲಯ. ಯಾರಿದ್ದರೇನು, ದುಡ್ಡಿದ್ದರೇನು, ಕೋಟಿ ಇದ್ದರೇನು, ಅಬ್ಜವಿದ್ದರೇನು, ನಿನ್ನ ಹತ್ರ ಹತ್ತು ರೂಪಾಯಿ ಇದ್ದರೆ, ನೀನು ಮಾಡಿದ್ದೆ ತಪ್ಪಾದರೆ, ಕಾನೂನಿನ ಬಾಹಿರವಾಗಿ ನೀನು ನಡೆದುಕೊಂಡರೆ, ಕಾನೂನಿನ ಚೌಕಟ್ಟಿನ ನೀನು ದಾರಿಯನ್ನ ಎದ್ ಒದ್ದು ಹೋದರೆ ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ ಅನ್ನುವಂಥದ್ದು ಇಡೀ ಕಾನೂನಿನ ವ್ಯವಸ್ಥೆ ಈಗ ಸೂಚಿಸುವಂತೆ ಸಾಮಾನ್ಯರ ಜನರ ತಲೆಗೆ ಬರುವಂತೆ ನಡ್ಕೊಂಡಿದೆ. ಬಹಳ ಅದ್ಭುತ, ಬಹಳ ಅದ್ಭುತ. ಆದ್ರೆ ಇದು ಅದ್ಭುತ, ಬಹಳ ಅದ್ಭುತ. ಎಚ್ ಡಿ ರೇವಣ್ಣ ಅವರನ್ನ ಒಳಗೆ ಹಾಕಿದ್ದು, ಸಾರಿ ಎಚ್ ಡಿ ಪ್ರಜ್ವಲ್ ರೇವಣ್ಣ ಅವರನ್ನ ಒಳಗೆ ಹಾಕಿದ್ದು ಅದ್ಭುತ. ಆದ್ರೆ ಈ ಅದ್ಭುತವನ್ನ ಒಂದು ಸೆಕೆಂಡ್ ನಾವು ಹಿಂದಕ್ಕೆ ಹೋಗಿದ್ರೆ, ಇವ್ರು ಮಾಡಿದ್ದು ತಪ್ಪು, ಬರೋಬ್ಬರಿ ನ್ಯಾಯಾಲಯ ಶಿಕ್ಷೆಯನ್ನು ಕೊಟ್ಟಿದೆ, ಮುಂದೆ ಏನಾಗುತ್ತೆ ನೋಡೋಣ. ಆ ಬಡವರಿಗೊಂದು ನ್ಯಾಯ, ದೊಡ್ಡವ್ರಿಗೊಂದು ನ್ಯಾಯವನ್ನ ನ್ಯಾಯಾಲಯ ಮಾಡಿಲ್ಲ, ಬಹಳ ಅದ್ಭುತ ಅಂತ ಅನ್ನಿಸ್ತು, ಬಹಳ ಅದ್ಭುತ ಅನ್ನಿಸ್ತು, ನಮ್ಮ ನ್ಯಾಯಾಲಯಕ್ಕೆ ಒಂದು ಸಲ್ಯೂಟ್ ಹೊಡಿಬೇಕಂತ ಅನ್ನಿಸ್ತು. ಆದ್ರೆ ಈಗ ಈ ಕಡೆಯಿಂದ ನಮಗೆ ಸಲ್ಯೂಟ್ ಹೊಡಿಬೇಕಂತ ಅನ್ನಿಸ್ತು, ತುಂಬಾ ಒಂದು ಹೌದಪ್ಪ ಎಲ್ರಿಗೂ ಒಂದೇ ನ್ಯಾಯ ಅನ್ನುವಂಥದ್ದು ಕೂಡ ಇದನ್ನಾಯ್ತು. ಆದ್ರೆ ಒಂದು ಸೆಕೆಂಡ್ ಈ ಕಡೆ ರಪ್ಪಂತ ಬರೋಣ. ದೇವೇಗೌಡರವರ ಕುಟುಂಬ, ದೇವೇಗೌಡರವರ ಕುಟುಂಬ ಅಂದಾಗ ಇದೇನು ಈಜಿ ಅಲ್ಲ, ಬಹಳ ಕಷ್ಟಪಟ್ಕೊಂಡು ಬಂದಂತ ಕುಟುಂಬ. ಕಷ್ಟಪಟ್ಟು ಇವತ್ತು ಅವರದೇ ಆದಂತಹ ಒಂದು ಸಾಮ್ರಾಜ್ಯವನ್ನ ಕಟ್ಟಿ, ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಅವರ ಮಾಡಿದಂತಹ ಅಭಿವೃದ್ಧಿಗಳು ಸಾಕಷ್ಟಿದೆ. ದೇವೇಗೌಡರು ಮಾಡಿದಂತಹ ಅಭಿವೃದ್ಧಿಗಳು ಸಾಕಷ್ಟಿದೆ, ಅವ್ರು ಮಾಡಿದಂಥ ಕೆಲವು ಹೋರಾಟಗಳಿದೆ, ಅವ್ರು ಮಾಡಿದಂತಹ ಸಾಕಷ್ಟು ಒಂದಿಷ್ಟು ಸಾಧನೆ ಇದೆ. ಪ್ರಧಾನಮಂತ್ರಿ ಆದಿದ್ದಿದೆ. ಕರ್ನಾಟಕದಲ್ಲಿ ಅವರೇ ಮೊಟ್ಟ ಮೊದಲ ಪ್ರಧಾನಿ. ಕರ್ನಾಟಕದಿಂದ ಭಾರತ ದೇಶಕ್ಕೆ ಹೋಗಿ ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ, ದೆಹಲಿಯಲ್ಲಿ ಪ್ರಧಾನಮಂತ್ರಿಯಾಗಿ ಕೂತ್ಕೊಳ್ತಾರೆ ಅಂದ್ರೆ ಅದು ಕರ್ನಾಟಕದ ಏಕೈಕ ವ್ಯಕ್ತಿ ಸನ್ಮಾನ್ಯ ದೇವೇಗೌಡರು. ಆ ದೇವೇಗೌಡರ ಕುಟುಂಬದಲ್ಲಿ ಇಂತಹ ಒಬ್ಬ ಮಗ ಹುಟ್ಟಿ, ಮೊಮ್ಮಗ ಹುಟ್ಟಿ, ಇಡೀ ಒಂದು ಗೌಡ್ರ ಕುಟುಂಬವನ್ನೇ, ಇಡೀ ಗೌಡ್ರಂದ್ರೆ ಅವರ ಕುಟುಂಬ, ದೇವೇಗೌಡರವರ ಕುಟುಂಬ ಇವತ್ತು ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜ್ ಹಾಕ್ಬಿಟ್ಟ. ಎಷ್ಟು ಕೆಟ್ಟ ಅನ್ಸತ್ತೆ ಅಂದ್ರೆ ದೇವೇಗೌಡರವರ ಮನಸ್ಸು ಎಷ್ಟು ನೊಂದಿರುತ್ತೋ ಗೊತ್ತಿಲ್ಲ.
ಎಷ್ಟು ನೊಂದಿರುತ್ತೋ ಗೊತ್ತಿಲ್ಲ. ಇಂಥ ಪಾಪಿ ಮೊಮ್ಮಗ ಹುಟ್ಟುಬಿಟ್ನಲ್ಲಪ್ಪ ಅನ್ನುವಂತಹ ಕೊರಗು ಅವರಲ್ಲಿ ಇನ್ನೂ ಇದೆ, ಅವರಲ್ಲಿ ಇನ್ನೂ ಇದೆ. ಈಗ ಭರವಸೆ ಏನೋ ಒಂದು ನನ್ನ ಪಕ್ಷ ಗಟ್ಟಿಯಾಗಿ ಉಳಿಯತ್ತೆ ಅಂತ ನೋಡ್ಬೇಕಾದ್ರೆ ಹಿಂತಿರುಗಿ Nikhil Kumaraswamy ಮಾತ್ರ ಕಣ್ಮುಂದಿರೋದು. ಅದಕ್ಕೆ ದೇವೇಗೌಡರವರು ವಾರದಲ್ಲಿ ನಾಲ್ಕು ದಿನ Nikhil Kumaraswamy ಅವರ ಜೊತೆಗೆ ಮಾತನಾಡ್ತಾರಂತೆ. ವಾರದಲ್ಲಿ ನಾಲ್ಕು ದಿನ, ವಾರದಲ್ಲಿ ನಾಲ್ಕು ದಿನ Nikhil Kumaraswamy ಅವರಿಗೆ ಬುದ್ಧಿವಾದ ಹೇಳ್ತಾರಂತೆ. ನೀನೇ ಈ ಪಕ್ಷದ ಇನ್ನ ಮುಂದಿನ ತಂದೆ, ನೀನೇ ಈ ಪಕ್ಷದಲ್ಲಿ ನೀನು ಎಡವಿದ್ರೆ ಈ ಪಕ್ಷನೇ ಎಡವಿದಂಗೆ, ಈ ಪಕ್ಷನೇ ಮಣ್ಣಾಗಿ ಹೋಗುತ್ತೆ. ಜೆ ಡಿ ಎಸ್ ಅಂತಕ್ಕಂಥದ್ದು ಇನ್ನು ಮುಂದೆ ಜೀವಂತವಾಗಿರ್ಬೇಕು ಅಂದ್ರೆ Nikhil Kumaraswamy ಜೀವಂತವಾಗಿರ್ಬೇಕು. ಜೀವಂತವಾಗಿರ್ಬೇಕು ಅಂದ್ರೆ ಅಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು ಹೇಳ್ತಾ ಇದ್ದಾರೆ. ಇದು ಜೀವಾವಧಿ ಶಿಕ್ಷೆಯಾಗಿ ಇಡೀ ದೇವೇಗೌಡರ ಕುಟುಂಬಕ್ಕೆ ಕಳಂಕವನ್ನ ತಂದು, ಕೇಡ್ಗಾಲವನ್ನ ತಂದು, ಕಟ್ಟಿ ತೊಡೆ ತಟ್ಟಿ, ರಾಷ್ಟ್ರೀಯ ಪಕ್ಷಗಳ ಜೊತೆಗೆ ತೊಡೆ ತಟ್ಟಿ ತಮ್ಮ ಅಜ್ಜನ ಪಕ್ಷವನ್ನ ರಾಜ್ಯದಾದ್ಯಂತಹ ದೊಡ್ಡ ಮಟ್ಟದಲ್ಲಿ ಗೆಲ್ಲಿಸಿಕೊಂಡು ಬರ್ತಕ್ಕಂತಹ ಕಾರ್ಯವನ್ನು ಮಾಡಬೇಕಿದ್ದ ಎಚ್ ಡಿ ಪ್ರಜ್ವಲ್ ರೇವಣ್ಣ ಈಗ ಜೈಲು ಪಾಲು, ಜೀವಂತ ಹೇಳ್ತಾರಲ್ಲ, ಏನೋ ಜೀವಂತ ಆಗ್ಬಿಡ್ತಾನ ಅವನು, ಜೀವಂತ ಹೂತ್ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಇದೊಂಥರ ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆ. ಹಾಗಾದ್ರೆ ಹೊರಗೆ ಬರೋದಿಲ್ವಾ ಹೊಟ್ಟೆ ಅಂತ ಕೇಳಿದ್ರೆ ಪೆಟ್ರೋಲ್ ಮೇಲೆ ತರ್ತಾರೆ. ಏನೋ ಸೊ ಮನೆಯಲ್ಲಿ ಯಾರೋ ಒಬ್ರು ತೀರ್ಕೊಂಡಾಗ ಅಥವಾ ಏನೋ ಒಂದು ಕಾರ್ಯಕ್ರಮ ಇದ್ದಾಗ, ಸಣ್ಣ ಪುಟ್ಟದಲ್ಲ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಇದ್ದಾಗ ಅಷ್ಟು ಕೊಡ್ತಾರೆ. ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ಇಪ್ಪತ್ತೈದು ದಿವಸ ಅಥವಾ ಒಂದು ತಿಂಗಳು, ಅರವತ್ತು ದಿವಸ, ಎರಡು ತಿಂಗಳು ಹಿಂಗೆ ಕೊಡ್ತಾರೆ. ಬಟ್ ಅದು ಈ ಕೇಸಸ್ನಲ್ಲಿ ಅಪ್ಲೈ ಆಗುತ್ತೋ ಇಲ್ವೋ ಗೊತ್ತಿಲ್ಲ ರೇವಣ್ಣ, ಈ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನಲ್ಲಿ. ಯಾಕಂದ್ರೆ ಅದನ್ನು ಕೂಡ ಮೊದಲೇ ಬರೆದು ಬಿಡ್ತದೆ ಕಾನೂನು ನ್ಯಾಯಾಲಯ, ಇವರಿಗೆ ಫೆಡ್ರಲ್ ಕೊಡೋ ಹಾಗಿಲ್ಲ ಅಂದ್ರೆ ಕೊಡೋದಿಲ್ಲ ಹಂಗೆ. ಸೊ ಇವರ ಒಂದು ಸ್ಟೋರಿಯಲ್ಲಿ ಅದು ಹೆಂಗಿದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬಾ ಕಷ್ಟ ಇದೆ. ಇನ್ನು ಪ್ರಜ್ವಲ್ ರೇವಣ್ಣರಿಗೆ ಭವಿಷ್ಯ ಇಲ್ಲ, ಅವರಿಗೆ ಅವರ ಭವಿಷ್ಯ ಯಾವುದೇ ರೀತಿಯ ಇರೋದಿಲ್ಲ. ಅವರು ಇಷ್ಟಕ್ಕೆ ಮುಗ್ದಂಗೆ, ಅರ್ಥ ಆಯ್ತಾ? ಇನ್ನು ಇದರ ಬ ಇದರ ಮೇಲೆ ಏನು ಹೇಳಲಿಕ್ಕೆ ಕೊಡುದಿಲ್ಲ. ಪ್ರಜ್ವಲ್ ರೇವಣ್ಣ ಅವರಿಗೆ ಇನ್ನು ಭವಿಷ್ಯ ಇಲ್ಲ, ಅವ್ರದ್ದು ಇಷ್ಟಕ್ಕೆ ಮುಗ್ದಂಗೆ. ಇದರ ಮೇಲೆ ಇನ್ನೇನು ಹೇಳಕ್ಕಾಗಲ್ಲ, ಇದು ನೀವೇ ತಿಳ್ಕೊಳ್ಳಿ. ಸೊ ಇಷ್ಟಂತೂ ಇದೆ. ಒಟ್ಟಿನಲ್ಲಿ ದೇವೇಗೌಡರ ಮಾನ ಮರ್ಯಾದೆನ ಹರಾಜಾಕಿದ್ದಂತೂ ಸತ್ಯ. ಈ ರೀತಿ ಮಾಡಿರೋದು ಬಹಳ ಖಂಡನೀಯ. ಈ ರೀತಿ ಎಲ್ಲ ನಡ್ಕೋಬಾರ್ದಿತ್ತು, ಆದರೆ ಏನೋ ದೈವ ಸುಮಾರು ಏನೋ ಗೊತ್ತಿಲ್ಲ, ಆಗೋಯ್ತು. ಮತ್ತೆ ಇಂಥಷ್ಟು ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ, ಆಶೀರ್ವದಿಸಿ.